ಮತ್ತೊಮ್ಮೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಜೊತೆಗೆ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ ಹ್ಯಾಶ್ ಟ್ಯಾಗ್ ಪಾರು ಪಾರ್ವತಿ ಸಿನಿಮಾ ಒಂದು ಅಡ್ವೆಂಚರ್ ಡ್ರಾಮಾ ಸಿನಿಮಾ ಅಂತ ಹೇಳಿ ಐ ತಿಂಕ್ ಒಂದು ಎರಡು ಮೂರು ಇವೆಂಟ್ಗಳಲ್ಲಿ ನೀವೆಲ್ಲರೂ ಭಾಗಿಯಾಗಿದ್ದೀರಾ ಇದ್ರ ಸಿನಿಮಾ ಬಗ್ಗೆ ನೀವೆಲ್ರೂ ಕೂಡ ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಂಡಿದ್ದೀರಾ ಅಂಡ್ ಸಾಂಗ್ಸ್ಗಳ್ನು ಕೇಳಿದ್ದೀರಾ ಇವತ್ತು ಟ್ರೇಲರ್ ಕೂಡ ನೀವು ನೋಡಿದ್ರಿ ಐ ತಿಂಕ್ ನೆಕ್ಸ್ಟ್ ನಾವು ಅಫಿಷಿಯಲಿ ಅದನ್ನ ಒಂದು ಸರ್ಪ್ರೈಸಿಂಗ್ ಆಗಿ ಲಾಂಚ್ ಕೂಡ ಮಾಡ್ತಾ ಇದ್ದೀವಿ ಅದನ್ನು ಕೂಡ ನೋಡ್ತೀರಾ ನನ್ನ ಒಂದು ವಿಶ್ ಏನಂತ ಹೇಳಿದ್ರೆ ಇವತ್ತು ಟ್ರೇಲರ್ ನೋಡಿದ್ಮೇಲೆ ಎಲ್ಲೋ ಒಂದ್ ಕಡೆ ಒಂದು ಒಂದು ಹೋಪ್ಸ್ ಬಂದಿರತ್ತೆ ಅಂತ ಅನ್ಕೋತೀನಿ ನಾವು ಸಿನಿಮಾದಲ್ಲಿ ಏನ್ ಮಾಡಿದೀವಿ ಸಿನಿಮಾದಲ್ಲಿ ಎಲ್ಲೆಲ್ಲಿ ಹೋಗಿದೀವಿ ಆಮೇಲೆ ಈ ಸಿನಿಮಾ ಮುಖಾಂತರ ನಾವ್ ಏನ್ ಹೇಳೋದಕ್ಕೆ ಹೋಗಿದೀವಿ ಅಂತ ಒಂದು ಚಿಕ್ಕ ಟ್ರೇಲರ್ ಮುಖಾಂತರ ತಿಳಿಸ್ಕೊಡೋ ಪ್ರಯತ್ನ ನಾವು ಮಾಡಿದೀವಿ ಎಷ್ಟೋ ಜನ ಅನ್ಕೋತಿದ್ರು ಬರೀ ಟ್ರಾವೆಲಿಂಗ್ ಬರೀ ಒಂದು ವ್ಲಾಗಿಂಗ ಅಂತ ಬಟ್ ಟ್ರೇಲರ್ ಅಲ್ಲಿ ನೀವೆಲ್ಲ ನೋಡಿದಾಗ ಅನ್ಸುತ್ತೆ ಇದರಲ್ಲಿ ಫ್ಯಾಮಿಲಿ ಆಗಿರಬಹುದು ಟ್ರಾವೆಲಿಂಗ್ ಆಗಿರ್ಬಹುದು ಅಥವಾ ಒಂದು ಎಮೋಷನ್ಸ್ ಆಗಿರ್ಬೋದು ಪ್ರತಿಯೊಂದು ಮಿಕ್ಸ್ ಆಗೇನೆ ಈ ಸಿನಿಮಾ ಒಂದು ಮೂಡ್ ಬಂದಿದೆ ಡೈರೆಕ್ಟರ್ ಅವಾಗಲೇ ಎಷ್ಟೋ ವಿಚಾರಗಳನ್ನ ಹೇಳಿದ್ರು ಯಾವ್ಯಾವ ರೀತಿ ನಾವು ಟೆಕ್ನಿಕಲಿ ಮತ್ತೆ ಹೊರಗಡೆ ನಾವು ಟ್ರಾವೆಲ್ ಯಾವ ಯಾವ್ಯಾವ ರೀತಿ ನಾವು ಅಹ್ ಏನೋ ಕಷ್ಟಗಳನ್ನ ಫೇಸ್ ಮಾಡಬೇಕಾಯ್ತು ಅಂತ ಎಸ್ ಎಲ್ಲ ಆಯ್ತು ಈಗ ಕಷ್ಟ ಎಲ್ಲಾನು ಫೇಸ್ ಮಾಡಾಯ್ತು ನಾವೀಗ ಅಂತಿಮ ಘಟ್ಟಕ್ಕೆ ಬಂದಿದ್ದೀವಿ ಅಂತ ಹೇಳ್ಬೋದು ಆ ಕಷ್ಟನೆಲ್ಲ ಮರ್ಸೋದಕ್ಕೆ ಒಂದು ಸುದಿನ ಅಂತ ಬರುತ್ತೆ ಅದೇ ದಿನ ನಮಗೆ ನಮ್ಗೆ ಈ ಜನವರಿ ಮೂವತ್ತೊಂದು ಈ ಜನವರಿ ಮೂವತ್ತೊಂದು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಇವತ್ತು ನಮ್ಮ ಸ್ಪೆಷಲ್ ಕ್ಯಾರೆಕ್ಟರ್ ಆಗಿರುವಂತಹ ಕಾರ್ನ ಕೂಡ ನೀವೆಲ್ರೂ ಇಂಟ್ರೊಡ್ಯೂಸ್ ಮಾಡಿಸಿದೀವಿ ಟ್ರೇಲರ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಸಿನಿಮಾ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ನಿಮ್ಮೆಲ್ಲರ ಸಪೋರ್ಟ್ ಮತ್ತೆ ಆಶೀರ್ವಾದ ಆಸ್ ಯೂಶಲ್ ನಮೇಲೆ ಇರ್ಲಿ ಅಂಡ್ ನಮ್ಮ ಜೊತೆ ಇರ್ಲಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಖಂಡಿತ ಇಲ್ಲ ಸರ್ ಯಾಕಂದ್ರೆ ಒಂದ್ ಸಿನಿಮಾ ಅಂತ ಅಂದ್ರೆ ಆಬ್ವಿಯಸ್ಲಿ ಎಷ್ಟೋ ದೊಡ್ಡ ದೊಡ್ಡ ಸಿನಿಮಾಗಳೇ ತುಂಬಾ ಲೇಟ್ ಆಗಿ ಬರುತ್ತೆ ಎಷ್ಟೋ ವರ್ಷಗಳಾದ್ಮೇಲೆ ಬರುವಂತ ಸಾಧ್ಯತೆಗಳಿರುತ್ತೆ ನಾನು ಅಂತದ್ರಲ್ಲಿ ಈ ಸಿನಿಮಾದಲ್ಲಿ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರುವಂತ ಒಂದು ಅಹ್ ಏನೋ ತುಂಬಾ ಯಂಗ್ ಇದೆ ಅಂತ ಹೇಳ್ಬೋದು ಸೊ ನನಗೆ ಯಾವುದೇ ರೀತಿ ಬೇಜಾರಿಲ್ಲ ಯಾಕಂದ್ರೆ ಎಂತ ದೊಡ್ಡ ದೊಡ್ಡವ್ರೆ ಅಷ್ಟು ಪೇಶನ್ಸ್ ನ ಕಾಯ್ಬೇಕಾದ್ರೆ ನಾವು ಅವ್ರ ಎಲ್ಲ ನಿಜವಾಗ್ಲು ಏನಿಲ್ಲ ಅಹ್ ಆ ಆತರ ಬೇಜಾರು ಏನಿಲ್ಲ ಇನ್ನ ಇವತ್ತು ಆ ಖುಷಿ ಜಾಸ್ತಿನೇ ಇದೆ ಎರಡು ವರ್ಷ ಅಲ್ಲ ಹತ್ತು ವರ್ಷ ಬಿಟ್ಟು ಬಂದ್ರು ಆ ಸಿನಿಮಾ ಬಗ್ಗೆ ನಾವು ಮಾಡಿರುವಂತಹ ಕಷ್ಟ ಅಥವಾ ನಾವು ಪಟ್ಟಿರುವಂತಹ ಪ್ರತಿಯೊಂದು ಎಫರ್ಟ್ ನಮ್ಗೆ ಇವತ್ತು ನೆನಪಾಗುತ್ತೆ ಸೊ ಕಷ್ಟ ಅಂದ್ರೆ ಹೇರ್ ಇವತ್ತು ಲೆಂತ್ ಬಂದಿದೆ ಸೊ ಬೇಜಾರ ಸಿ ಇಷ್ಟೇ ಯಾ ಯಾ ಡೆಫಿನೆಟ್ಲಿ ಹ್ಯಾಪಿ ಸಿನಿಮಾ ಮಾಡೋಕ್ಕಿಂತ ಮುಂಚೆನೂ ಇದೇ ತರ ಇಷ್ಟೇ ಲೆಂತ್ ಹೇರ್ ಇತ್ತು ಬಟ್ ನಾನು ಸಿನ್ಮಾಗೆ ಅಂತ ಬಂದಾಗ ಒಂದಷ್ಟು ಡೆಡಿಕೇಟ್ ಮಾಡಕ್ ನಂಗೆ ತುಂಬಾ ಇಷ್ಟ ಸೊ ಅವ್ರು ಹೇಳ್ತಾರೆ ಅವಾಗ್ಲಾ ಏನೋ ರೋಗಿ ಬಯಸಿದ್ದು ಹಾಲು ಅಣ್ಣ ವೈದ್ಯ ಹೇಳಿದ್ದು ಹಾಲು ಅಣ್ಣ ಅಂತ ಹಾಗೆ ಸಿನಿಮಾ ಯಾವುದೋ ಒಂದು ಸಿನಿಮಾಗೆ ನಾನು ಯಾವುದೋ ಒಂದು ಡಿಫ್ರೆಂಟಾಗಿ ಕಾಣಿಸ್ಕೊಬೇಕು ಅನ್ನೋದು ನನ್ಗೆ ಯಾವಾಗಲೂ ಆಸೆ ಇದೆ ಬರೀ ಈ ಸಿನಿಮಾಗೆ ಅಂತಲ್ಲ ಮುಂದಿನ ದಿನಗಳಲ್ಲೂ ಕೂಡ ಅದಕ್ಕೆ ಬೇಕಾದಂತಹ ಏನೇ ಅದಕ್ಕೆ ಡೆಡಿಕೇಟ್ ಮಾಡಬೇಕಾಗಿದ್ರೂ ಕೂಡ ನಾನು ಮಾಡೋದಕ್ಕೆ ರೆಡಿ ಇದ್ದೀನಿ ಹೌದು ಹೌದೌದು ಬಟ್ ನಾನು ಅವ್ರಿಗೆ ಗೊತ್ತು ಮತ್ತೆ ಬರ್ತೇನೆ ಬಂದೇ ಬರುತ್ತೆ ಅಂತ ಬಟ್ ಅವ್ರಿಗೆ ಸ್ವಲ್ಪ ದಿನ ನೋಡೋಕೆ ಒಂಥರ ಆಗ್ತಾಯಿತ್ತು ಸೊ ಶೀ ಈಸ್ ಮೈ ಆಲ್ವೇಸ್ ಫಸ್ಟು ನನಗೆ ಕ್ರಿಟಿಕ್ ಕೊಡೋದೆ ಅವರು ಹೇಳಿದ್ರು ಬಟ್ ಇವತ್ತು ಕೂಡ ಅವರು ಸಿನಿಮಾ ನೋಡಿದಾಗ ಟ್ರೈಲರ್ ನೋಡಿದಾಗ ಪೋಸ್ಟರ್ ನೋಡಿದಾಗ ಅವರು ಕೂಡ ಖುಷಿಯಾಗಿದ್ದಾರೆ ಸೊ ಅವ್ರಿಗೆ ಗೊತ್ತು ಅಮ್ಮ ಅಲ್ವಾ ಅಮ್ಮನ್ ಕ್ಯಾರೆಕ್ಟರ್ ನಾವು ಪ್ಲೇ ಮಾಡ್ತಾ ಇರ್ತಾರೆ ಮನೇಲಿ ಆಗ್ಲೂ ಆಗಲಿ ಇರಲಿ ಸೊ ದಟ್ ಇಸ್ ಆಲ್ ಅಬೌಟ್ ದಟ್ ಸಿನಿಮಾದಲ್ಲಿ ಚೆನ್ನಾಗಿ ಕಾಣಿಸುತ್ತೆ ನನಗೆ ಆಕ್ಚುಲಿ ಈಗ ನಾನು ಶಾರ್ಟ್ ಹೇರ್ ನ ಮಿಸ್ ಮಾಡ್ಕೊತು ಬಿ ಆನಿಸ್ ಎಷ್ಟೋ ಜನ ಹೇಳಿರೋದು ಅಂತ ನಿಮ್ಗೆ ಶಾರ್ಟ್ ಹೇರ್ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಆ್ಯಕ್ಚುಲಿ ಅವಾಗ ತುಂಬ ಹೆಸ್ಟೈಲ್ ಅಗತ್ಯ ಆಗಲಿಲ್ಲ ಇವತ್ತೇ ಆ್ಯಕ್ಚುಲಿ ಬರಬೇಕು ಅನ್ನೋ ಒನ್ ಅವರ್ ಲೇಟಾಗಿ ಬರಬೇಕಾಗುತ್ತೆ ಯಾಕಂದರೆ ಇದ್ರ ಬಗ್ಗೆ ಇವತ್ತು ಏನು ಹೆರ್ಸ್ಟೈಲ್ ಮಾಡ್ಕೊಳ್ಳಿ ಇವತ್ತು ಹೆಂಗೆ ಕಾಣಿಸ್ಕೊಳ್ಳಿ ಅನ್ನೋದು ಸ್ವಲ್ಪ ಕಷ್ಟದ ವಿಚಾರನೇ ಅನ್ನ ಕೂಡ ಅದೇ ಚೆನ್ನಾಗಿದೆ ಎಸ್ ಸರ್ ಡೆಫಿನೆಟ್ಲಿ ನಾನು ಸರ್ಗೆ ಸರ್ಕೆ ಫಸ್ಟಿಂದ ಸ್ವಲ್ಪ ಪೀಟಿಗೆನೆ ಹಾಕ್ತಾ ಇದೀನಿ ಅಂತ ಹೇಳ್ಬೋದು ಅಲ್ಲ ಎರಡೂವರೆ ವರ್ಷ ಆಗಿದೆ ಅದ್ರ ಜೊತೆ ಒಂದು ಬಾಂಡಿಂಗ್ ಬೆಳಿದೆ ಸೊ ಕಾರ್ ನನಗೆ ಸರ್ ಗಿಫ್ಟ್ ಆಗಿ ಕೊಡಿ ಸರ್ ನಾನು ಇಲ್ಲಿ ಓಪನ್ ಆಗಿ ಕೇಳ್ತೀನಿ ಗಿಫ್ಟ್ ಸರ್ ರೆಕಾರ್ಡೆಡ್ ಆಕ್ಚುಲಿ ಆ ಕಾರ್ ನ ತಗೋ ನಾನು ಇನ್ಕ್ಲೂಡ್ ಮಾಡ್ಕೋಬೇಕಾದ್ರೆ ಇವ್ರ ಹತ್ರನೇ ಇರುತ್ತೆ ಅಂತ ಗ್ಯಾರಂಟಿ ಇರ್ಲಿಲ್ಲ ಹೋಗ್ತಾ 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 ಆ ಕಾರ್ ಅವರೇ ಓನ್ ಮಾಡಿಕೊಂಡ್ರು ಸೊ ಈಗ ಸಿನಿಮಾ ಹೋಗ್ತಾ ಹೋಗ್ತಾ ನನಗೆ ಕೊಡಿ ಅಂತ ಕೇಳೋದ್ರಲ್ಲಿ ನಂದೇನ್ ತಪ್ಪಿಲ್ಲ ಅಂತ ಅನ್ಕೋತೀನಿ ಸೊ ಇಟ್ಸ ರಿಕ್ವೆಸ್ಟ್ ಸರ್ ಕೊಟ್ಟರೆ ನಂಗೆ ತುಂಬಾ ಖುಷಿ ಆಗುತ್ತೆ ಒಂದು ಮೆಮೊರಿಯಾಗಿ ಇಟ್ಕೊಳಕ್ಕೆ ಇಷ್ಟ ಆಕ್ಚುಲಿ ಮೆಮೊರೀಸ್ ನ ಕಲೆಕ್ಟ್ ಮಾಡೋದಂದ್ರೆ ತುಂಬಾ ಇಷ್ಟ ಒಬ್ಳು ಟ್ರಾವೆಲರ್ ಆಗಿ ಕೂಡ ನೋಡಿ ಅಲ್ಲ ನಾನು ರೋಹಿತ್ ಇಬ್ರು ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋಣ ಏನಾದರೂ ಆರ್ತಿಂಗ್ಳು ಅವ್ರ ಹತ್ರ ಹೋಗ್ಬಿಟ್ಟಾರ ಒಂದು ಆರ್ತಿಂಗ್ಳು ನನ್ನ ಹತ್ರ ಬಟ್ ನೀವು ನಮಗ್ ಕೊಡಿ ಅಷ್ಟೇ ಎಸ್ ಎಸ್ ಅದ್ರಲ್ಲ ಸರ್ ಟ್ರಿಪ್ಪಿಗೆ ಬರಲ್ಲ ಸರ್ ನನ್ನ ಜೊತೆ ಕೂಡ ಅನ್ಕೋತೀನಿ ತುಂಬಾ ಟ್ರಿಪ್ ಮಾಡಿಸ್ಬಿಟ್ಟಿದ್ದಾರೆ ಆಲ್ರೆಡಿ ಈಗ ನಾವಿಬ್ರು ಜಗಳಾಡಿ ಮೂರ್ನವ್ರಿಗ್ ಲಾಭನತ್ರ ಮಾಡ್ಬೇಡ ಅಟ್ಲೀಸ್ಟ್ ಇಬ್ಬರು ಡಿಸೈಡ್ ಮಾಡೋಣ ಸರ್ ಈ ಸಿನಿಮಾ ಮುಖಾಂತರ ಟ್ರಾವೆಲರ್ ಆಗಿ ಎಷ್ಟೋ ಜನ ತುಂಬಾ ಇಷ್ಟ ಇರತ್ತೆ ಟ್ರಾವೆಲ್ ಮಾಡ್ಬೇಕು ಅಂತ ಯಾವ ರೀತಿ ಹೋಗ್ಬೇಕು ಯಾವ ರೀತಿ ಇರುತ್ತಪ್ಪ ಅಂತ ಒಂದು ಭಯ ಇರತ್ತೆ ಸೊ ಈ ಸಿನಿಮಾ ಮುಖಾಂತರ ಐ ತಿಂಕ್ ಎಷ್ಟೋ ಜನಕ್ಕೆ ಆ ಧೈರ್ಯ ಬರುತ್ತೆ ಒಂದು ಕುತೂಹಲನೂ ಕೂಡ ಮೂಡುತ್ತೆ ಐ ತಿಂಕ್ ಒಂದಷ್ಟು ಮೆಸೇಜ್ಗಳು ಕೂಡ ಇದೆ ಈ ಸಿನಿಮಾ ಮುಖಾಂತರ ಬರೀ ಹೋಗೋದು ಅಂದ್ರೆ ರ್ಯಾಂಡಮ್ ಆಗಿ ಹೋಗೋದು ದುಡ್ಡಿದ್ದವ್ರು ಮಾತ್ರ ಟ್ರಾವೆಲ್ ಮಾಡಬೇಕು ಅಂತ ಏನಿಲ್ಲ ಮನ್ಸಿದ್ರೆ ಮಾರ್ಗ ಅಂತಾರಲ್ಲ ಹಾಗೆ ಈ ಸಿನಿಮಾದಲ್ಲಿ ಎಲ್ಲಾದ್ರೂ ಹೋಗ್ಬೇಕು ಏನೋ ಒಂದು ಮಾಡ್ಬೇಕು ಅಚೀವ್ ಮಾಡ್ಬೇಕು ಅಂದ್ರೆ ಐ ಥಿಂಕ್ ಒಂದು ಧ್ಯೇಯ ಇರಬೇಕು ಅಂತ ಹೇಳ್ಬೋದು ಸೊ ಈ ಸಿನಿಮಾ ಮುಖಾಂತರ ಒಂಥರ ಅವಳ ಮೈಂಡ್ ಸೆಟ್ ಯಾವ ರೀತಿ ಇರುತ್ತೆ ಅಂದ್ರೆ ಜೀರೋ ಬಜೆಟ್ ಅಲ್ಲೂ ಅವಳು ಟ್ರಾವೆಲ್ ಮಾಡೋದಕ್ಕೆ ರೆಡಿ ಅದ ಅದೇ ಯಾವ್ದೇ ಕತೆ ಏನು ಯಾವ ರೀತಿ ಮಾಡ್ತಾಳೆ ಅನ್ನೋದು ಬರತ್ತೆ ದುಡ್ಡು ಇದ್ದಾಗ ಯಾವ ರೀತಿ ಮಾಡಬೇಕು ಅಂಡ್ ಒಂದು ಆವ್ರೇಜ್ ಬಜೆಟ್ ಅಲ್ಲಿ ಸಿನಿಮಾ ಐ ಮೀನ್ ಆವ್ರೇಜ್ ಬಜೆಟ್ ಬಜೆಟ್ ಅಲ್ಲಿ ಹೇಗೆ ಟ್ರಾವೆಲ್ ಮಾಡಬೇಕು ಅನ್ನೋದು ಕೂಡ ಸಿನಿಮಾದಲ್ಲಿ ಒಂದಷ್ಟು ಆ್ಯಂಗಲ್ಗಳು ಕಾಣ್ತಾ ಹೋಗ್ಬೋದು ಹೌದಾ ಮುಂಚೆ ಗೊತ್ತಾಗಿದ್ರೆ ನಾವು ಟ್ರೈ ಮಾಡ್ತೀವಿ ಓ ಬಸ್ ಓಕೆ ಓಕೆ ಸರ್ ಸರ್ ನೋಡಿ ಫ್ರೀ ಟಿಕೆಟ್ ಬಸ್ ಟಿಕೆಟ್ ಕೊಡಿಸ್ತಿದ್ದಾರೆ ತಗೊಂಡೋಗಿ ಬಿಸಿ ಆಗ್ತಾರೆ ಅಷ್ಟೇ ಇನ್ನೊಂದ್ ಕಡೆ ಕರ್ಕೊಂಡರಲ್ಲ ಎಲ್ಲಿ ಮಾಡ್ಕೊಳ್ಳೋದು ಅದ್ರ ಬಗ್ಗೆಲ್ಲ ನಾವ್ ಎಲ್ ಕೊಡ್ತಿವಿ ಸಿನಿಮಾದಲ್ಲಿ ಆಕ್ಚುಲಿ ಅವಳೊಂದು ವೆರಿ ಸ್ಟ್ರೈಟ್ ಫಾರ್ವರ್ಡ್ ಕ್ಯಾರೆಕ್ಟರ್ ಒಂದು ಇಂಡಿಪೆಂಡೆಂಟ್ ಕ್ಯಾರೆಕ್ಟರ್ ಅಂಡ್ ಒಂದು ಎಮೋಷನಲ್ ಕನೆಕ್ಟ್ ಆಗಿರುವಂತಹ ಕ್ಯಾರೆಕ್ಟರ್ ಈ ಸಿನಿಮಾ ಮುಖಾಂತರ ಅವಳು ಯಾವ ರೀತಿ ಕಾಣಿಸ್ಕೋತಾಳೆ ಅಂದ್ರೆ ಬರೀ ಟ್ರಾವೆಲರ್ ಆಗಿ ಅಲ್ಲ ಬರೀ ಒಂದು ಏನು ಅವಳು ಓಡಾಡೋ ರೀತಿ ಮಾತ್ರ ಅಲ್ಲ ಒಂದು ಸ್ಟ್ರಾಂಗ್ ಆಗಿ ಒಂದು ವುಮೆನ್ ಯಾರ ಒಂದು ಸಹಾಯನೂ ಇಲ್ಲದೆ ಯಾವ ರೀತಿ ಬದುಕ್ಬೋದು ಅಂಡ್ ಎಷ್ಟು ಸ್ಟ್ರಾಂಗ್ ಆಗಿರ್ಬೇಕು ಈ ಸಮಾಜದಲ್ಲಿ ಒಬ್ಬರೇ ಇರಬೇಕು ಅಂತ ಅಂದ್ರೂ ಕೂಡ ಯಾವ ರೀತಿ ನೀವು ಇರಬೇಕು ಯಾವ ರೀತಿ ನೀವು ಆಲ್ರೆಡಿ ಪ್ರಿಪೇರ್ ಆಗಿರ್ಬೇಕು ಅನ್ನೋದನ್ನ ಒಂದು ಯಂಗ್ಸ್ಟರ್ ಆಗಿ ತೋರಿಸ್ಕೊಡದಿ ಕೊಡ್ಡಿದಳ ಹಾಜ ಡಬ್ಬಿಂಗ್ ಎಲ್ಲ ನಂದೆ ಆಕ್ಚುಲಿ ಹೌದೌದು ಖಂಡಿತ ನನ್ಗೆ ನನ್ನ ಸಿನಿಮಾಗೆ ನಾನೇ ಡಬ್ ಮಾಡಬೇಕು ಅಂಡ್ ಸ್ವಲ್ಪ ವಾಯ್ಸ್ ಡಿಫರೆಂಟ್ ಕೇಳಿಸ್ಬಹುದು ಬಟ್ ನಮ್ಮ ಡೈರೆಕ್ಟರ್ ಆಕ್ಚುಲಿ ಸ್ವಲ್ಪ ಪರ್ಟಿಕ್ಯುಲರ್ ಆಗಿದ್ರು ಈ ಸಿನಿಮಾದಲ್ಲಿ ಸಿ ನಾರ್ಮಲ್ ಆಗಿ ಸ್ವಲ್ಪ ಹುಡುಗಿ ಈಗ ನಾನೀಗ ಏನ್ ಮಾತಾಡ್ತಾ ಇದ್ದೀನಿ ಈ ರೀತಿ ನಿಮ್ಗೆ ವಾಯ್ಸ್ ಕೇಳಿಸಲ್ಲ ಸ್ವಲ್ಪ ರಫ್ ಅಂಡ್ ಟಫ್ ಆಗಿ ಮಾತಾಡುವಂತಹ ಕ್ಯಾರೆಕ್ಟರ್ ಆ ಕ್ಯಾರೆಕ್ಟರ್ ಕೂಡ ಟಾಮ್ ಬಾಯ್ ಕ್ಯಾರೆಕ್ಟರ್ ಟಾಮ್ ಬಾಯ್ ಕ್ಯಾರೆಕ್ಟರ್ ಮಾತಾಡೋದ್ ಹೋಗಿ ಆ ಥರ ಏನ್ ಮಾತಾಡುತ್ತೆ ಆ ವಾಯ್ಸ್ನು ಕೂಡ ಅಷ್ಟೇ ತುಂಬಾ ಸ್ವೀಟ್ ಆಗಿಲ್ಲ ಎಲ್ಲ ಮಾತಾಡೋದಕ್ಕೆ ಅವರು ನಿಮಗೆ ಅಲೋ ಮಾಡಿಲ್ಲ ಸೊ ಸ್ವಲ್ಪ ಡಿಫ್ರೆಂಟ್ ಆಗಿ ಕೇಳಿಸುತ್ತೆ ಬಟ್ ನನ್ನ ವಯಸ್ಸೆ ಅದು ಆ್ಯಂಡ್ ಸಿನಿಮಾದಲ್ಲಿ ಫೈಟ್ ಕೂಡ ಮಾಡಿದ್ದೀವಿ ಸೊ ಅದಕ್ಕೂ ಕೂಡ ನಾಲ್ಕೈದು ದಿನ ಪ್ರಿಪರೇಷನ್ಸ್ ಎಲ್ಲ ಮಾಡಿ ಮಾಡಿದ್ದೀವಿ ಐ ಥಿಂಕ್ ಈವನ್ ಫೈಟ್ ತುಂಬ ಚೆನ್ನಾಗಿ ಬಂದಿದೆ ಚೇತನ್ ಡಿಸೋಸ್ ಅವ್ರು ಮಾಡಿರೋದು ಐ ತಿಂಕ್ ಅವ್ರಿಗೂ ತುಂಬಾ ಖುಷಿ ಆಯ್ತು ಈ ಸಿನಿಮಾದಲ್ಲಿ ಒಂದು ಅಂದ್ರೆ ಒಂದೇ ಒಂದು ಫೈಟಿಂಗ್ ಸೀನ್ ಬರುತ್ತೆ ಬಟ್ ಅದು ಕೂಡ ಏನಕ್ಕೆ ರಿಕ್ವೈರ್ಮೆಂಟ್ ಈ ಟ್ರಾವೆಲ್ ಸಬ್ಜೆಕ್ಟ್ ಅಲ್ಲಿ ಏನಕ್ಕೆ ಫೈಟ್ ನೆಸೆಸರಿ ಇದೆ ಅನ್ನೋದು ಕೂಡ ನಾವು ಕತೆ ಹೇಳ್ತಾ ಹೋಗ್ತೀವಿ ಎಲ್ಲೂ ಕೂಡ ಬೇಡದೇರದ ಇನ್ಸರ್ಟ್ ಮಾಡಿ ಎಲ್ಲಾ ರೀತಿ ಕಲೆನೂ ತೋರಿಸ್ಬೇಕು ಅನ್ನೋದಲ್ಲ ಇದ್ವಿ ಉದ್ದೇಶ ಒಂದು ಟ್ರಾವೆಲರ್ ಅಥವಾ ಒಬ್ಬ ಒಂದು ಈಗಿನ ಸೊಸೈಟಿಯಲ್ಲಿ ಒಂದು ಹುಡುಗಿ ಇರ್ಬೇಕು ಅಂದ್ರೆ ಅಥವಾ ಅವಳು ಮಲ್ಟಿ ಏನ್ ಏನೇನ್ ಮಾಡ್ತಾಳೆ ಯಾವ ಯಾವ ರೀತಿ ಇರ್ತಾಳೆ ಅನ್ನೋದನ್ನ ತೋರ್ಸ್ ಕೊಟ್ಟಿದ್ವಿ ಅಂಡ್ ಆಲ್ಸೋ ಎಮೋಷನಲ್ ಡ್ರಾಮಾ ಇದೆ ಫ್ಯಾಮಿಲಿ ಸೆಂಟಿಮೆಂಟ್ ಇದೆ ಜಾಗಗಳು ನಾವು ತುಂಬಾ ಚೆನ್ನಾಗಿ ತೋರಿಸಿದೀವಿ ಅಂಡ್ ಹೋಲಿ ಒಂದು ಸಾಂಗ್ ಬರುತ್ತೆ ಅದು ಕೂಡ ತುಂಬಾನೇ ಚೆನ್ನಾಗಿದೆ ನನ್ನ ಫೇವ್ರೇಟ್ ಸಾಂಗ್ ಸಿನಿಮಾದಲ್ಲಿ ಓವರ್ ಆಲ್ ಒಂಥರ ವಿಜುವಲ್ ಟ್ರೀಟ್ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ನಂದ ಆಯಲ್ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಂಡಿದೀವಿ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಹೇಳ್ಬೇಕಾಗುತ್ತೆ ಅದೇ ಅದು ಸಿನಿಮಾದಲ್ಲಿ ಅದಕ್ಕೆ ಅಂತಾನೆ ಒಂದು ಪ್ರಾಮುಖ್ಯತೆನ ಕೊಟ್ಟಿದ್ದಾರೆ ಡೈರೆಕ್ಟರ್ ನಮ್ಗೆ ಹೇಳೋದಕ್ಕೆ ಎಲ್ಲೂ ಚಾನ್ಸ್ ಕೊಟ್ಟಿಲ್ಲ ಇದನ್ನ ಸೊ ಸಿನಿಮಾ ಇಂಟರ್ವಲ್ ಬ್ಲಾಕ್ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ ಏನಕ್ಕೆ ಈ ಟೈಟಲ್ ಬಂದಿದೆ ಅಂತ ಸೊ ದಚ್ಕೊಂಡು ಬಿ ಸರ್ಪ್ರೈಸ್ ಟ್ರೈಲರ್ ನೋಡಿ ಎಲ್ಲ